ಬೆಳೆ ನಾವು ಹೋಗಿ ಖುದ್ದು ಭೇಟಿ ಕೊಟ್ಟಿವಿ ಎಲ್ಲ ಜಮೀನುಗಳಿಗೆ. ರೈತರು ಈ ತರ ಪರಿಸ್ಥಿತಿ ಒಳಗದಾರ. ಇದನ್ನ ಏನ್ ಮಾಡ್ಬೇಕು ಹೇಳ್ರಿ?
ಕೈಯಾಗ ಹಿಡ್ಕೊರಿ ಸರ್, ಕೈಯಾಗ ಹಿಡ್ಕೊರಿ.
ಮಳೆ ಆಗಿ
ಇದ್ ಇದನ್ನ ತಿಂದ ದನಾನ ಬದುಕುವಲ್ಲು, ಇನ್ ಮನುಷ್ಯರು ಹೆಂಗ್ ಬದುಕ್ತಾರ ಹೇಳ್ರಿ?
ದನ ಮನುಷ್ಯರ್ ಬಿಡ್ರಿ, ಇದನ್ನ ಇದನ್ನ ಕಿತ್ತ ಹಾಕಾಕ ದುಡ್ಡು ಕೊಡ್ಬೇಕು, ಇದನ್ನ ಈ ಬೆಳೆ ಕೊಡ್ಬೇಕಾಕೈತಿ.
ಇದಕ್ಕ ಬೆಂಬಲ ಬೆಂ ಹಾ.
ಆದ್ರ ದುರ್ದೈವ ಅಂತಂದ್ರ ಜಿಲ್ಲೆಯೊಳಗೆ ಯಾವ ಮಂತ್ರಿನೂ ಹೋಗಿ ಭೇಟಿ ಕೊಡುವಂತ ವ್ಯವಸ್ಥೆ ಮಾಡ್ಲಿಲ್ಲ, ರೈತರಿಗೆ ಧೈರ್ಯ ತುಂಬತಕ್ಕಂತ ವ್ಯವಸ್ಥೆ ಮಾಡ್ಲಿಲ್ಲ. ಇಂಥ ಪ್ರಕರಣ ಆದಂತ ಸಂದರ್ಭದಲ್ಲಿ ನಾವು ಅನೇಕ ಕಡೆ ಭೇಟಿ ಕೊಟ್ಟಿವಿ. ಹಿಂದಿನ ಸರ್ಕಾರದಾಗ ಮನೆ ಬಿದ್ರು ಐದ್ ಲಕ್ಷ ರೂಪಾಯಿ ಕೊಟ್ಟಿವಿ. ಆ ಐದ್ ಲಕ್ಷ ರೂಪಾಯಿ ಕೊಟ್ಟ ಮನೆಗಳನ್ನು ಇವತ್ತು ನೀವು ತಡೆ ಹಿಡ್ತೀರಿ.
ಇವತ್ತು ಮಳಿ ಹೆಚ್ಚಾಗಿ ಗೊಂಜಾಳ ಬೆಳೆ ಕೆಂಪಾದ್ರೂ ಕೂಡ ತಗೊಂಡ್ಬರುವಂತ ಪರಿಸ್ಥಿತಿ ಇವತ್ತು ರಾಜ್ಯಕ್ಕೆ ನಿರ್ಮಾಣ ಆಗಿದೆ. ಮತ್ತು ಯೂರಿಯಾ ಗೊಬ್ಬರವನ್ನ ಕಾಳಸಂತೆಯಲ್ಲಿ ಇವತ್ತು ಮಾರಾಟ ಆಗ್ತಾ ಇದೆ.
ಆಮೇಲೆ ಈ ಇದಕ್ಕೆಲ್ಲ ಆ, ಕಬ್ಬಿಗೆ ಗೊನ್ನೆ ಹುಳು ಕಾಟ ಬಹಳ ದೊಡ್ಡ ಪ್ರಮಾಣ ಆಗ್ಯದ.
ಯೋಗಸಾಗ ಹಂಗಾರ ಇಲ್ವಾ ಅಂತ.
ಗೊರ್ಲೆ ಹತ್ತಾವ ಅಂತಾರಲ್ಲ, ಆ ಬೇಕಾಗೈತೆ ಹೊರಗಡೆ.
ಯಾವ ಬೆಳೆ ಇದು? ಹೆಸರು ಬೆಳೆ.
ಹೆಸರು ಬೆಳೆ, ಸೋಯಾಬೀನು, ಹೆಸರು, ಉದ್ದು, ಈ ಮೂರು ಬೆಳೆ ಬಹಳ ದೊಡ್ಡ ಪ್ರಮಾಣದೊಳಗೆ ಹಾನಿಯಾಗೈತೆ ಜಿಲ್ಲೆಯೊಳಗೆ.
ಈ ಟೈಪ್ ಹೆಸರು ಬೆಳೆ ಈ ಟೈಪ್ ಆಗಿಬಿಟ್ಟೈತಿ ನೋಡ್ರಿ ಬೆಳೆ. ಇಲ್ಲಿ ಅನ್ನೋದು ಯಾ ಏನ್ ಎಷ್ಟು ಹಾನಿ ಆಗೈತೆ ಅನ್ನೋದು ಪ್ರಮಾಣ ಕೂಡ ಇವರು ಸರ್ಕಾರಕ್ಕೆ ಇನ್ನೂ ವರದಿ ಸಲ್ಲಿಸಿಲ್ಲ ಅಧಿಕಾರಿಗಳು. ಮತ್ತು ವರದಿ ಸಲ್ಲಿಸಿದ್ರು ಕೂಡ ಪರಿಹಾರನೂ ಇಲ್ಲ.
ಅಲ್ಲ, ವರದಿ ಇವತ್ ನಾನ್ ನಿನ್ನೆ ಕೇಳಿದೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಏನ್ ಮಾಡಕತ್ತೀರಿಪ್ಪ, ಇಷ್ಟು ಒಂದ್ ವಾರ ಆತ್ ಹೊಳಿ.